ಕೊಪ್ಪಳದ ಬಹತ್ವ ಮೀಡಿಯಾ ಹೌಸ್ ಆಯೋಜಿಸಿದ್ದ ಮೀಡಿಯಾ ಫೆಸ್ಟ್ ಕಾರ್ಯಕ್ರಮದಲ್ಲಿ ನನ್ನನ್ನು ಸೇರಿ ಕಳೆದ ಎರಡು ದಶಕಗಳಿಂದ ಪತ್ರಿಕೋದ್ಯಮದಲ್ಲಿ ಇರುವ ಎಂಜೆ ಶ್ರೀನಿವಾಸ್, ಸಾಲುಂಚಿಮರದ ಉಮೇಶ್, ಕೊಪ್ಪಳದ ಶರೀಫ್ ಅವರನ್ನು ಸನ್ಮಾನಿಸಲಾಯಿತು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯಿಷಾ ಖಾನಂ, ಹಿರಿಯ ಪತ್ರಕರ್ತರಾದ ಜಿಎನ್ ಮೋಹನ್ ಸರ್, ಪತ್ರಕರ್ತರಾದ ಸಿರಾಜ್ ಬಿಸರಳ್ಳಿ, ರಾಜಾಬಕ್ಷಿ, ರಾಜು ಮಂಜುನಾಥ್ ಗೊಂಡಬಾಳ, ಉದ್ಯಮಿ ಶ್ರೀನಿವಾಸ್ ಗುಪ್ತಾ ಮತ್ತು ಕಿರ್ಲೋಸ್ಕರ್ ಕಾರ್ಖಾನೆ ಮುಖ್ಯಸ್ಥ ನಾರಾಯಣರಾವ್ ಸೇರಿ ವಿವಿಧ ಕಾಲೇಜು ವಿಶ್ವವಿದ್ಯಾಲಯಗಳ ಪತ್ರಿಕೋದ್ಯಮ ಅಧ್ಯಾಪಕರು, ವಿದ್ಯಾರ್ಥಿಗಳಿದ್ದರು.
ಬಹತ್ವ ಮೀಡಿಯಾ ಹೌಸ್ ಹೊಸದಾಗಿ ಅತ್ಯದ್ಭುತವಾದಂತಹ ಒಂದು ಮೀಡಿಯಾ ಫೆಸ್ಟನ್ನು ಆಯೋಜನೆ ಮಾಡಿರುವುದು ನಮಗೆಲ್ಲ ಸಂತೋಷ. ವೇದಿಕೆ ಮೇಲಿರುವ ನಮ್ಮ ಅಕಾಡೆಮಿಯ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾದ ಆಯಿಷಾ ಖಾನ್ ಮೇಡಮ್ ಅವರೇ, ಜೊತೆಗೆ ಗುಪ್ತಾ ಸರ್ ಅವರೇ, ನಾರಾಯಣರಾವ್ ಅವರೇ, ನಮ್ಮ ನೆಚ್ಚಿನ ಗುರುಗಳು ಮತ್ತು ಅವರನ್ನು ಓದಿಕೊಂಡೇ ಬೆಳೆದಿರ್ತಕ್ಕಂಥ ನಮ್ಮ ಮೋಹನ್ ಸರ್ ಅವರೇ, ವಾರ್ತಾಧಿಕಾರಿ ಗವಿಸಿದ್ದಪ್ಪನವರೇ, ಇಲ್ಲಿ ನಡೆದಿರುವ ಎಲ್ಲ ಜರ್ನಲಿಸಂನ ವಿದ್ಯಾರ್ಥಿಗಳೇ, ನನ್ನ ಸಹೋದ್ಯೋಗಿಗಳೇ, ಆಲ್ರೆಡಿ ಬೆಳಗ್ಗೆ ನಮ್ಮ ಮೇಡಮ್ ಎಲ್ಲ ಮಾತಾಡಿರ್ತಾರೆ, ನಮ್ಮ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ ಮುಂದೆ ಕೆಲಸ ಅಂತ.
ಫೈಲು ಗಾಡಿ ಕೊಡ್ತಾನ ನಮ್ಮ ಬಸ್ ಎರಡು
ನಾನು ಎರಡೇ ಎರಡು ಪಾಯಿಂಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು,
ಏನಿಂದ ಹಿಂದೆ ಬರಕೈತಿ ಮಾಡೋಣ.
ನಮ್ಮ ಮಾಧ್ಯಮ ಅಕಾಡೆಮಿ ರಚನೆ ಆದಮೇಲೆ ಪ್ರಪ್ರಥಮವಾಗಿ ಒಂದು ಸಭೆಯನ್ನು ನಾವು ಕರೆದಿದ್ದೀವಿ. ನನಗೆ ಗೊತ್ತಿರಲಿಲ್ಲ, ಬರೀ ಪ್ರೈಸ್ ಕೊಡೋದಷ್ಟೇ ಅಕಾಡೆಮಿ ಕೆಲಸ ಏನು ಅಂತ. ಆದರೆ ಅಲ್ಲಿ.